ತುಂಬಾ ಜನದ ರಿಕ್ವೆಸ್ಟ್ ಇತ್ತು, ಮರಿಯಳದಲ್ಲಿ ಡೆಂಜಿ ಹಿಡಿಯುವುದು ಹೇಗೆ ಅಂತೇಳಿ. ಅದಕ್ಕಾಗಿ ಇವತ್ತು ನಾವು ಒಂದು ಪ್ರಾಡಕ್ಟ್ ತೋರಿಸ್ತಿದ್ದೇವೆ. ಇದುವೇ. ಇದಕ್ಕೆ ಹೇಳುದು ತುಳುವಿನಲ್ಲಿ ಕೂರಿ ಕೂರಿ ಅಂತ ಹೇಳ್ತಾರೆ. ಏಡಿ ಇದರೊಳಗೆ ಹೋಗ್ತದೆ, ಮತ್ತೆ ಹೊರಗೆ ಬರುದಿಲ್ಲ. ನೋಡಿ ಹೇಗೆ ಉಂಟು ಡಿಸೈನ್. ಇದು ಕಪ್ಪು ಕರಿ ಹಿಡಿದೆ, ಇದು ದೆಂಗದಲ್ಲಿತ್ತು. ಓಕೆ, ನೋಡಿ, ಇದು ಆಕ್ಚುಲಿ ಕೋಳಿದ್ದು ವೇಸ್ಟೇಜ್, ಕೋಳಿದ್ದು, ಮೀನಿದ್ದು, ಯಾವ ತರ ಕೂಡ. ಅದಕ್ಕೆ ನಾವು ಈ ಚೀಂಕ್ರದ ಕಡ್ಡಿಯಲ್ಲಿ ಹೀಗೆ ಹೋಲ್ ಮಾಡ್ಬೇಕು, ಅದಕ್ಕೆ ಹೋಗ್ತದೆ. ಓಕೆ. ಆಮೇಲೆ ಇದನ್ನು ತಿರುಗಿಸಿ, ಇದಕ್ಕೊಂದು ಬಲ್ಲುಂಟು, ಇಲ್ಲಿ ಕಟ್ಟಬೇಕು. ಆಮೇಲೆ ಈ ತರ ಗೋಣಿಯಲ್ಲಿ ಬ್ಯಾಕ್ ಸೈಡ್ಗೆ ಮುಚ್ಚಿ ಗೋಣಿಯಲ್ಲಿ ಕಟ್ಟಿ. ಜನರೇ, ಮತ್ತೆ ಈ ಕೂರಿಯನ್ನು ಈ ತೋಡಲ್ಲಿ ಈಗ ಇಡಬೇಕು. ಈಗ ಇಟ್ಟು ಅದರ ಮೇಲೆ ಕಲ್ಲಿಡ್ಬೇಕು. ಮತ್ತೆ ಈ ಹಗ್ಗವನ್ನೆಲ್ಲ ಕಟ್ಟಬೇಕು, ಬೊಲ್ಲ ಬಂದ್ರೆ, ಇಲ್ಲದ್ರೆ ಕೂರಿ ನೇತ್ರಾವತಿ ಸುದೆಯಲ್ಲಿ. ಗೈಸ್, ನೀರು ಜಾಸ್ತಿ ಇತ್ತಿನ ಕಾರಣ ಡೆಂಜಿ ಬೂರ್ದು ಉಪ್ಪಂದು ಕಂಡಬಟ್ಟೆ ನೀರುಂಟು. Expectation always hurt. ಯಾನ್ ಈ ತಿಕ್ಕೊಂಡು ಲೆಕ್ಕ ಬಾಡಿಯ ನೀರು ಭಯಂಕರ ಉಂಡು, ಅಂಚ ತಿಕ್ಕೀಚಿ ಇಜಿನ ಮಸ್ತ್ ತಿಕ್ಕೊಂಡು. ಯಾನ್ ವಿಡಿಯೋ ಪಾಡುವ ತುಳೆ.